ಪೆಟ್ರೋಲ್ ಪಂಪ್ ಆಗ್ತೀರಿ ಕಲು ಬಿಸಾಡ್ತೀರಿ ತಳವಾದ ತರಿಸ್ತೀರಲ್ವಾ ಮುಸಲ್ಮಾನರೇ ನಾನು ನಿಮಗೆ ಸ್ಪಷ್ಟವಾಗಿ ಹೇಳಿ ಬಯಸ್ತೇನೆ ಇವತ್ತು ನ್ಯೂಕ್ಲಿಯರ್ ಬಾಂಬ್ ಅನ್ನು ಮಾಡಿರುವಂತ ಹಿಂದೂಗಳಿಗೆ ಈ ಗುಜರಿ ತಾಂಗದವರು ಮಾಡುವಂತ ಪೆಟ್ರೋಲ್ ಬಾಂಬ್ ಮಾಡೋಕ್ಕೆ ಬರಲ್ವಾ ತಂಡಾಂತರ ಕ್ಷಿಪಣಿಗಳು ಬ್ಯಾಲಿಸ್ಟಿಕ್ ಮಿಸೈಲ್ ಮಾಡಿರುವಂತಹ ಹಿಂದೂಗಳಿಗೆ ಬಿಸಾಡಕ್ ಬರಲ್ಲ ಅಂತ ತಿಳ್ಕೊಂಡಿದ್ದೀರಾ ಸೌತ್ ಪಾಲಿಗೆ ಜಗತ್ತಿನ ಯಾವ ದೇಶನೂ ಕೂಡ ತನ್ನ ನೌಕಿನ ಲ್ಯಾಂಡ್ ಮಾಡಲಿಕ್ಕಾಗಿಲ್ಲ ಸೌತ್ ಪೋಲ್ ಸೌತ್ ಮೇಲೆ ನಮ್ಮ ಚಂದ್ರ ಇದು ಚಿನ್ನ ಏನಿದೆ ನಮ್ಮ ನೌಕಿನ ಲ್ಯಾಂಡ್ ಚಂದ್ರನ ಮೇಲೆ ಹೋಗಿ ಲ್ಯಾಂಡ್ ಮಾಡಿದವರಿಗೆ ನಿಮ್ಮ ತಲೆ ಮೇಲೆ ಬರುವಂತಹ ಪೆಟ್ರೋಲ್ ಪಾಂಬ ಮತ್ತು ಟ್ವರ್ಗಳನ್ನು ನಮ್ಮ ಈ ಮಾಡೋಕ್ಕಾಗಲ್ಲ ಗುಜರಿಗಳು ಆ ಮಾನ ಕೆಲಸನ ನಮ್ಗೆ ಕ್ಷಣ ಮಾಡ್ಲಿಕ್ಕೆ ಬರುತ್ತೆ ಆದ್ರೆ ನಾವು ಮಾನವತೆಯ ಮನುಕುಲದ ಉದ್ದಾರಕ್ಕೋಸ್ಕರ ಒಳ್ಳೆ ಕೆಲಸವನ್ನು ಮಾಡ್ತೀವಿ ಹೊರತು ಗಲ್ಲಿಸ ಕೆಲಸ ಮಾಡಲ್ಲ ಮಾಲಿಕೆ ಎಲ್ಲ ಹಿಂದೂಗಳು ಒಂದಾಗಿರಬೇಕು ಬಾಲ ಗಂಗಾಧರ್ ತಿಲಕರು ಎಂಟುನೂರ ತೊಂಬತ್ ಈ ಗಣೇಶೋತ್ಸವನ ಯಾಕೆ ಪ್ರಾರಂಭ ಮಾಡಿದ್ರು ಗೊತ್ತಾ ನಿಮಗೆ ಅವತ್ತು ಬ್ರಿಟಿಷರು ಮೊದಲನೇ ಸ್ವಾತಂತ್ರ್ಯ ಸಂಗ್ರಾಮ ಆದ ನಂತರ ಬ್ರಿಟಿಷರು ಯಾರು ಹೊರಡಿಸಿದ್ರು ಹಾಗಾಗಿ ಬಾಲಗಂಗಾತ ತಿರು ಜನರನ್ನು ಒಟ್ಟಿಗೆ ಸೇರಿಸಬೇಕು ಅಂತ ಹೇಳಿ ಸಾವಿರದ ಎಂಟುನೂರ ತೊಂಬತ್ ಮೂರರಲ್ಲಿ ಗಣೇಶೋತ್ಸವನ ಪ್ರಾರಂಭ ಮಾಡಿದ್ರು ಗಣೇಶೋತ್ಸವದಲ್ಲಿ ನಾಟಕಗಳನ್ನು ಶುರು ಮಾಡಿದ್ರು ತಾಸನಗಳನ್ನು ಮಾಡಿದ್ರು ಸ್ಕಿಂಟ್ಗಳನ್ನು ಮಾಡಿದ್ರು ಆ ಮುಖಾಂತರವಾಗಿ ಸ್ವಾತಂತ್ರ್ಯ ಚಳುವಳಿಗೆ ಮೋಟಿವೇಟ್ ಮಾಡುವಂತ ಕೆಲಸವನ್ನು ಮಾಡಿದ್ರು ಈ ಗಣೇಶೋತ್ಸವದ ಮುಖಾಂತರವಾಗಿ ಗಣೇಶೋತ್ಸವ ಹಿಂದೂಗಳ ರಕ್ಷಣೆಗೋಸ್ಕರ ಈ ಜಾತಿಯತೆ ಹೋಗಿ ಹಿಂದೂಗಳೆಲ್ಲ ನಾವೆಲ್ಲ ಒಂದು ನಮ್ಮ ಆರ್ಎಸ್ಎಸ್ ನ ಸಿದ್ಧಾಂತ ಅಂತ ಹೇಳಿದೆ ನಾವೆಲ್ಲ ಹಿಂದೂ ನಾವೆಲ್ಲ ಒಂದು ನಾವೆಲ್ಲ ಬಂದು ಅನ್ನೋ ಭಾವನೆಯನ್ನ ಮೂಡಿಸಬೇಕು ಇಲ್ಲ ಅಂತಂದ್ರೆ ಈ ಪೆಟ್ರೋಲ್ ಹಾಕೋ ಬಾಂಬ್ ಹಾಕುವಂಥವರು ಕಲ್ಪಿಸಾಡುವಂಥ ಮುಂದಿಂದ ಮುಂದಿನ ದಿನಗಳಲ್ಲಿ ಇಡೀ ಹಿಂದೂ ಧರ್ಮಕ್ಕೆ ಅಪಾಯ ಎದುರಾಗುತ್ತೆ ಅದಕ್ಕೋಸ್ಕರವಾಗಿ ಈ ಗಣೇಶೋತ್ಸವ ಅನ್ನೋದು ಅಂತ ನೋಡಿದ್ರೆ ಅಲ್ಲಿ ಯಾರಾದ್ರೂ ಒಂದು ಗೌಡ ಇದ್ದಾನಿಂಗ್ ಆಯ್ತಾ ಇದನ್ನ ಎಸ್ ಸಿ ಇದನ ಅಂತ ಹೇಳಿ ಹೋಗಿ ದೇವಸ್ಥಾನಕ್ಕೆ ಬೆಂಕಿ ಕೊಡ್ಲಿಲ್ಲ ಮನೆಗೆ ಬೆಂಕಿ ಕೊಡ್ಲಿಲ್ಲ ಅವನೊಬ್ಬ ಹಿಂದೂ ಅನ್ನೋ ಕಾರಣಕ್ಕೆ ಮನೆಯಲ್ಲಿ ಬೆಂಕಿ ಕೊಟ್ಟು ಅವರಿಗೆ ದೇವಸ್ಥಾನಕ್ಕೆ ಬೆಂಕಿ ಹಾಕಿದ್ರು ನಾಳೆ ಬೆಳಗ್ಗೆ ನಿಮ್ ಜಾತಿ ನೋಡಲ್ಲ ನೀವು ಹಿಂದೂ ಅಂತ ಹಣದಲ್ಲಿ ತಿಳಿಕ ಇಟ್ಕೊಂಡಿದ್ರೆ ನೀವು ಹಿಂದೂ ಅಂತಂದ್ರೆ ನಿಮಗೆ ಮೇಲೆ ಕಲ್ಲು ಬೀಳುತ್ತದೆ ಪೆಟ್ರೋಲ್ ಪಂಪ್ ಬೀಳುತ್ತೆ ಅದಕ್ಕೋಸ್ಕರ ನಾವು ಜಾತಿ ಭವನ ಬಿಟ್ಟು ನಾವು ಹಿಂದೂಗಳ ಬದುಕೋಣ ಒಗ್ಗಟ್ಟಿನಿಂದ ಬದುಕೋಣ ಹಾಗೆ ಒಗ್ಗಟ್ಟಿಂದ ಬದುಕಿದ್ರೆ ನಮ್ಮನ್ನು ಟಚ್ ಮಾಡಲಿಕ್ಕೆ ಯಾರು ಕಲರ್ ಸಾಧ್ಯ ಒಂದು ಇಸ್ರಾಲ್ ಇಂದ ತೆಗೆದುಕೊಳ್ಳಿ ಗಂಗ್ಸ್ಟರ್ಸ್ ಇದ್ರೆ ಮೊನ್ನೆ ಪೇಜರ್ ಪೇಜರ್ ಹೆಂಗ್ ಬ್ಲಾಸ್ಟ್ ಮಾಡಿದ್ರು ಅಂತ ನೋಡಿದ್ರಲ್ವಾ ಇಸ್ರಾಲ್ ಸಂತ ಟ್ಯಾಲೆಂಟ್ ಕಟ್ಟಿದ್ದಾರೆ ಆ ರೀತಿ ನಮ್ಮ ಹಿಂದೂಗಳಿಗೆ ಶಕ್ತಿ ಇದೆ ಜಗತ್ತಿನ thank you